ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಕೆಲವು ಟೈಮು ಬಟ್ಟೆಗಳಿಗೆ, ಒಳ್ಳೊಳ್ಳೆ ಬಟ್ಟೆಗಳು ಅಂದರೆ ಹೊಸ ಬಟ್ಟೆಗಳಿಗೇ ಹೋಗದಂಥ ಕಲೆಗಳಾಗಿರ್ತವೆ. ಅಂಥ ಕಲೆಗಳನ್ನು ನಾವು ಹೇಗೆ ತೆಗಿಬೋದು ಅನ್ನೋದನ್ನು ಈ ವಿಡಿಯೋದ ಮುಖಾಂತರ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಬಟ್ಟೆಯಲ್ಲಿ ಕಾಣಿಸ್ತಾ ಇರ್ಬೋದು, ಇಲ್ಲಿ ಕಪ್ಪು ಕಲೆ ಇದೆ. ಅದು ತುಂಬ ದಿನಗಳ ಹಿಂದೆ ಆಗಿರೋದು, ನಾನು ನೋಡೇ ಇಲ್ಲ. ಮೊನ್ನೆ ನೋಡಿದಾಗ, ವಾಶಿಗೆ ಅಂತ ನೋಡಿದಾಗ ಈ ಥರ ಕಲೆ ಆಗಿತ್ತು. ಇದಕ್ಕೆ ಯಾವ ರೀತಿ ಇದನ್ನು ಕಲೆನ ತೆಗಿಬೋದು ಅನ್ನೋದನ್ನು ಈ ವಿಡಿಯೋದ ಮುಖಾಂತರ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲರೂ ಮನೆಯಲ್ಲೂ ಸಾಮಾನ್ಯವಾಗಿ ಅಡುಗೆ ಸೋಡಾನ ಇಟ್ಕೊಂಡಿರ್ತೀವಿ. ಆಶ್ಚರ್ಯ ಆಗ್ಬೋದಲ್ವ, ಅಡುಗೆ ಸೋಡಾನ ಏನಪ್ಪ ಬಟ್ಟೆಗೆ ಬಳಸ್ತಾ ಇದ್ದಾರೆ ಅಂತ, ಅಡುಗೆಗೆ ಬಿಟ್ಟು ಬಟ್ಟೆಗೆ ಹಾಕ್ತಾಯಿದ್ದಾರೆ ಅಂತ. ನೋಡಿ, ಇಲ್ಲಿ ಕಲೆ ಆಗಿದ್ದ ಜಾಗಕ್ಕೆ ನಾನು ಅಡುಗೆ ಸೋಡಾನ ಒಂದು ಕಾಲು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಕಲೆ ಆಗಿದ್ದರೆ ಜಾಸ್ತಿನೇ ಹಾಕ್ಕೋಬೋದು. ಇದನ್ನು ನಾನೇನು ಅಡುಗೆ ಬಳಸಲ್ಲ, ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಈಗ ನೋಡಿ, ಈ ಥರ ಆ ಕಲೆ ಆಗಿದ್ದ ಜಾಗಕ್ಕೆ ಸ್ಪ್ರೆಡ್ ಮಾಡ್ಕೋಬೇಕು. ಈಗ ನೋಡಿ, ಇಲ್ಲಿ ನಾನು ಫಿನೈಲನ್ನು ಹಾಕ್ತಾಯಿದ್ದೀನಿ. ಯಾವುದೇ ಬ್ರ್ಯಾಂಡ್ ಫಿನೈಲ್ ಆಗಿರ್ಬೋದು, ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಸಾಮಾನ್ಯ ಫಿನೈಲ್ ಇರುತ್ತೆ. ಆ ಸೋಡಾ ಹಾಕಿದಂಥ ಜಾಗಕ್ಕೆ ಒಂದು ಕಾಲು ಚಮಚ ಅಥವಾ ಅರ್ಧ ಚಮಚ, ಕಲೆ ಎಷ್ಟು ದೊಡ್ಡದಾಗಿರುತ್ತೆ ಅದ್ರ ಮೇಲೆ ನೋಡ್ಕೊಂಡು ಹಾಕಬೇಕಾಗುತ್ತೆ. ಹಾಕ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ನೆನೆಲಿಕ್ಕೆ ಬಿಡಬೇಕಾಗುತ್ತೆ. ತಕ್ಷಣಕ್ಕೆ ವಾಶ್ ಮಾಡಿದ್ರೆ ಅಷ್ಟು ಬೇಗ ಹೋಗಲ್ಲ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಡಬೇಕಾಗುತ್ತೆ. ನೋಡಿ, ಈ ಥರ ಎಲ್ಲ ಸ್ಪ್ರೆಡ್ ಮಾಡಬೇಕು. ನಾನು ಒಂದು ಐದು ನಿಮಿಷಕ್ಕೆ ವಾಶ್ ಮಾಡಿಬಿಟ್ಟು ಫಸ್ಟಿಗೆ ನೋಡಿದೆ, ಅದು ಅಷ್ಟಾಗಿ ಹೋಗಲಿಲ್ಲ. ಆಮೇಲೆ ಮತ್ತೆ ಒಂದು ಹತ್ತು ನಿಮಿಷ ಇದೇ ಥರ ಮಾಡಿ ಮತ್ತೆ ಪಿನಾಯ್ಲ್ ಹಾಕಿದೆ. ಹಾಗೆ ಅಡುಗೆ ಸೋಡಾ ಹಾಕಿ ಒಂದು ಹತ್ತು ನಿಮಿಷ ಇಟ್ಬಿಟ್ಟು ಆಮೇಲೆ ಮತ್ತೆ ವಾಶ್ ಮಾಡಿದೆ. ಆಲ್ಮೋಸ್ಟ್ ಮುಕ್ಕಾಲು ವಾಸಿ ಎಲ್ಲ ಹೋಯಿತು. ಯಾಕೆಂತಂದರೆ ನಾನು ಈ ಡ್ರೆಸ್ಸನ್ನು ತಕ್ಷಣಕ್ಕೆ ವಾಶ್ ಮಾಡಿರಲಿಲ್ಲ, ನಾನು ನೋಡೇ ಇರಲಿಲ್ಲ ಈ ಡ್ರೆಸ್ ಈ ಥರ ಆಗಿದೆ ಅಂತ. ಯಾವುದೋ ಫಂಕ್ಷನಿಗೆ ಹಾಕಿ ಹಾಗೆ ಇಟ್ಬಿಟ್ಟಿದ್ದೆ, ವಾಶ್ ಮಾಡಿದ್ರೆ ಆಗುತ್ತೆ ಅಂತ. ಅದು ವಾಶ್ ಮಾಡೋಕ್ಕಾಗೇ ಇರಲಿಲ್ಲ. ಆಮೇಲೆ ನೋಡ್ತೀನಿ ಈ ಥರ ಫುಲ್ಲು ಎಲ್ಲ ಗಲೀಜಾಗಿತ್ತು. ಆವಾಗ ನೋಡೋಣ ಟ್ರೈ ಮಾಡೋಣ ಅಂತ ಮಾಡಿದೆ. ಇದು ನನಗೆ ಗೊತ್ತಿರಲಿಲ್ಲ. ನನ್ನ ತಮ್ಮ ಸಾಮಾನ್ಯವಾಗಿ ಅವನ ಆಫೀಸ್ ವಿಯರ್ ಬಟ್ಟೆಗಳು ಯಾವುದಾದ್ರೂ ಕಲೆ ಆಗಿದ್ದರೆ ಈ ಥರ ಮಾಡ್ತಾಯಿರ್ತಾನೆ. ಅದಕ್ಕೋಸ್ಕರ ನೀನು ಒಂದ್ಸರಿ ಟ್ರೈ ಮಾಡು ಅಂತ ಹೇಳ್ದ. ನಾನು ನೋಡೋಣ ಟ್ರೈ ಮಾಡೋಣ ಹೇಗಾಗುತ್ತೆ ಅಂತ ಮಾಡಿದೆ. ತುಂಬ ದಿನದ ಕಲೆ ಆದ್ರೂ ಆಲ್ಮೋಸ್ಟ್ ಎಲ್ಲ ಹೋಯಿತು. ಆದರೂ ಕೊನೆಗೆ ಸ್ವಲ್ಪನೇ ಸ್ವಲ್ಪ ಉಳ್ಕೊಳ್ತು. ಏಕೆಂದರೆ ಇದು ಸುಮಾರು ದಿನದ ಕಲೆ ಆಗಿತ್ತು. ನಾನು ವಾಷಿಂಗ್ ಮಿಷಿನ್ಗೆ ಹಾಕಿಬಿಟ್ಟಿದ್ದೆ ಒಂದು ಸಾರಿಯ, ಅದು ನೋಡೇ ಇಲ್ಲ, ಅಬ್ಸರ್ವ್ ಮಾಡೇ ಇಲ್ಲ, ಇದು ಕಲೆ ಹೋಗೇ ಇರಲಿಲ್ಲ. ಓ, ಇದು ವಾಷಿಂಗ್ ಮಿಷಿನ್ ಹೋಗಲ್ಲಲ್ಲ ಅಂದ್ಕೊಂಡು ಎರಡನೇ ಸಾರಿ ನಾನು ಕೈಯಲ್ಲಿ ವಾಶ್ ಮಾಡಿದಾಗ ಸ್ವಲ್ಪ ಹಾಗೆ ಉಳ್ಕೊಳ್ತು, ಆದರೆ ಪೂರ್ತಿ ಏನು ಉಳ್ಕೊಳ್ಳಿಲ್ಲ. ನೋಡಿ, ಈಗ ಎಷ್ಟು ಚೆನ್ನಾಗಿ ವಾಶ್ ಆಗ್ತಾಯಿದೆ. ಅಷ್ಟು ದೊಡ್ಡ ಕಲೆ ನೋಡಿ ಇಷ್ಟೇ ಇಷ್ಟು ಉಳ್ಕೊಂಡಿದೆ. ಇದು ಸಹ ಇನ್ನು ಸ್ವಲ್ಪ ಹೊತ್ತಿಗೆ ಅದು ಸಹ ಕಡಿಮೆ ಆಗುತ್ತೆ. ಈಗ ನಾವು ಎಷ್ಟೋ ಟೈಮು ತುಂಬ ಗ್ರ್ಯಾಂಡ್ ಡ್ರೆಸ್ಗಳನ್ನ ತೊಗೊಂಡಿರ್ತೀವಿ, ಅಷ್ಟೇ ಕಾಸ್ಟ್ಲಿ ಆಗಿರೋಂಥ ಡ್ರೆಸ್ಗಳನ್ನ ತೊಗೊಂಡಿರ್ತೀವಿ. ಈ ಥರದ ಒಂದೊಂದು ಕಲೆಗಳಾದಾಗ ಹೊರಗಡೆ ಹಾಕೋಕ್ಕೆ ಆಗಲ್ಲ, ಆವಾಗ ತುಂಬ ಬೇಜಾರಾಗುತ್ತೆ, ಇಷ್ಟೊಂದು ಕಾಸ್ಟ್ಲಿ ಡ್ರೆಸ್ ಈ ಥರ ಆಯ್ತಲ್ಲಪ್ಪ ಅಂತ. ನೋಡಿ, ಈಗ ಕೊನೆಯಲ್ಲಿ ಸ್ವಲ್ಪ ಸೊಪ್ಪನ್ನು ಹಾಕ್ಕೊಂಡು ಅದನ್ನು ಉಜ್ತಾ ಇದ್ದೀನಿ. ಅಂಥ ಟೈಮಲ್ಲಿ ಈ ಥರದ್ದೊಂದು ಪ್ರಯೋಗನ ತಕ್ಷಣಕ್ಕೆ ಮಾಡಿದ್ರೆ ಹೋಗ್ಬೋದೇನೋ, ಯಾಕೆಂದರೆ ನನ್ನ ಬಟ್ಟೆಯಲ್ಲಿ ಆ ಕಲೆ ಹೋಯಿತು. ಅದಕ್ಕೋಸ್ಕರ ನಾನು ಇದನ್ನೇ ಒಂದು ವೀಡಿಯೋ ಮಾಡಿದ್ರೆ ನಾಲ್ಕು ಜನಕ್ಕೆ ಉಪಯೋಗ ಆಗ್ಬೋದಲ್ವ ಅನ್ನೋ ಕಾರಣಕ್ಕೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಒಂದು ಕೈಯಲ್ಲಿ ಬಟ್ಟೆ ವಾಶ್ ಮಾಡ್ತಾಯಿದ್ದೆ, ಹಾಗೆ ಇನ್ನೊಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಯಾಕೆಂದರೆ ಇಲ್ಲಿ ಬಾತ್ರೂಮಲ್ಲಿ ಟ್ರೈಪಾಡ್ ಇಟ್ಟು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಹಾಗೆ ಒಂದು ಕೈಯಲ್ಲಿ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ವೀಡಿಯೋ ಅಷ್ಟು ಕ್ಲಿಯರಾಗಿ ಬಂದಿಲ್ಲ, ಆದರೂ ನೋಡಿ ಕಲೆ ಅಂತೂ ಮುಕ್ಕಾಲು ಪರ್ಸೆಂಟು ಕಲೆ ಎಲ್ಲ ಹೋಯಿತು. ಈ ಥರ ಯಾರಾದರೂ ಸಫರ್ ಆಗ್ತಾಯಿದ್ರೆ ನೀವು ಒಂದ್ಸರಿ ಟ್ರೈ ಮಾಡಿ. ಯಾಕೆಂತಂದರೆ ಎಲ್ಲರೂ ಮನೆಯಲ್ಲಿ ಫಿನೈಲು ಇರುತ್ತೆ, ಅಡುಗೆ ಸೋಡಾನೂ ಇರುತ್ತೆ. ಒಂದು ಸಾರಿ ಈ ಥರ ಟ್ರೈ ಮಾಡೋದ್ರಿಂದ ಏನು ಲಾಸ್ ಅಂತೂ ಆಗಲ್ಲ, ನಮಗೂ ಒಂದು ಅನುಭವ ಆಗುತ್ತೆ. ಆದರೆ ಈ ಥರ ಕಲೆಗಳು ಹೋದಾಗ ಇನ್ನೂ ಖುಷಿನೂ ಸಹ ಆಗುತ್ತೆ. ಹಳೆ ಬಟ್ಟೆಗಳಾದರೆ ಏ ಬಿಡಪ್ಪ ಇದೇನು ಹಳೆಯದಾಗಿದೆ, ಇನ್ನು ಎಷ್ಟು ದಿನ ಬಳಸೋದು, ತೆಗ್ದಾಕ್ಬಿಡೋಣ ಅನ್ಬೋದು. ಆದರೆ ಕೆಲವು ಟೈಮು ಹೊಸ ಬಟ್ಟೆಗಳಿಗೆ ಯಾವುದಾದ್ರೂ ಒಂದು ಫಂಕ್ಷನ್ ಅಟೆಂಡ್ ಮಾಡಿರ್ತೀವಿ, ಎಲ್ಲೋ ಒಂದು ಕಡೆ ಹೋಗಿ ಕೂತ್ಕೊಂಡಿರ್ತೀವಿ, ಅಥವಾ ಯಾವುದೋ ಒಂದು ಗಾಡಿಯಲ್ಲಿ ಆಯಿಲೋ ಏನಾದರೂ ಆಗಿರುತ್ತೆ. ಅಂಥ ಟೈಮಲ್ಲಿ ಈ ಥರ ಆದಾಗ ತುಂಬಾ ಬೇಜಾರಾಗುತ್ತೆ. ಸಾವಿರಾರು ಗಟ್ಟಲೆ ಕೊಟ್ಟು ತೊಗೊಂಡಿರ್ತೀವಿ ಅಂಥ ಡ್ರೆಸ್ಗಳನ್ನ ಹಾಗೇ ಹಾಕ್ತೆ ಬಿಡೋದು ಅಂದರೆ ಅದೇನೋ ಒಂಥರ ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ. ಹಾಗಾಗಿ ಮನೇಲಿ ನಾವು ಒಂದ್ಸರಿ ಈ ಥರ ಟ್ರೈ ಮಾಡಿದಾಗ ಏನೋ ಒಂದು ರಿಸಲ್ಟ್ ಸಿಗ್ಬೋದೇನೋ. ಆದರೆ ಆದರೆ ತುಂಬ ದಿನಗಳದ್ದು ಕಲೆಗಳಿದ್ದರೆ ಅದು ಹೋಗಲ್ವೇನೋ. ಯಾಕೆಂದರೆ ನಾನು ಅದು ಟ್ರೈ ಮಾಡಿದೆ ಒಂದು ಸಾರಿ, ನನ್ನ ಮಗಳದ್ದು ಪ್ಯಾಂಟಲ್ಲಿ ಅಷ್ಟಾಗಿ ಹೋಗಲಿಲ್ಲ, ಹೋಯಿತು, ಆದರೆ ಫುಲ್ ಹೋಗಲಿಲ್ಲ. ಇದು ಈಗ ತಕ್ಷಣಕ್ಕೆ ಅಂದರೆ ಇದು ತಕ್ಷಣಕ್ಕೂ ಏನು ಮಾಡಲಿಲ್ಲ, ಸುಮಾರು ಒಂದು ವಾರದ ಮೇಲೆ ಆಯಿತು ಈ ಕಲೆ ಆಗಿರೋದು, ನೋಡಿಲ್ಲ ನಾನು. ಒಂದು ಸರಿ ವಾಷಿಂಗ್ ಮಿಷಿನ್ ಹಾಕಿದ್ದೆ, ವಾಷಿಂಗ್ ಮಿಷಿನಲ್ಲಿ ಕಲೆ ಹೋಗಲಿಲ್ಲ. ಇದೊಂದು ಸರಿ ಟ್ರೈ ಮಾಡೋಣ ಅಂತ ಮಾಡಿದೆ. ಅಂತೂ ಇಂತೂ ಬಟ್ಟೆಯಲ್ಲಿದ್ದ ಕಲೆ ಎಲ್ಲ ಹೋಯಿತು. ಓಕೆ ಫ್ರೆಂಡ್ಸ್, ನಿಮಗೂ ಈ ಥರ ಅನುಭವ ಆಗಿರ್ಬೋದು. ಆಗಿದ್ದರೆ ಒಂದು ಸರಿ ನೀವು ಟ್ರೈ ಮಾಡಿ. ಟ್ರೈ ಮಾಡೋದ್ರಲ್ಲಿ ಯಾವುದೇ ಥರದ ಲಾಸ್ ಆಗಲ್ಲ. ಹಾಗೆ ನಿಮ್ಮ ಅನುಭವನೂ ಸಹ ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾಯಿದ್ದೀರಾ ಫ್ರೆಂಡ್ಸ್, ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾಯಿದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.